ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನನ್ನ ಸ್ಪರ್ಧೆ ಖಚಿತ, ಗೆಲುವು ಕೂಡ ನಿಶ್ಚಿತ, ಶಾಸಕ ರಾಜು ಕಾಗೆ ಇಂಗಿತ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದು ನೂರಕ್ಕೆ ನೂರರಷ್ಟು ಖಚಿತವಾಗಿದ್ದು, ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದೇನೆ, ಜೊತೆಗೆ ನನ್ನ ಗೆಲುವು ಕೂಡ ನಿಶ್ಚಿತವಾಗಿದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಇಪ್ಪತ್ತಾರರಂದು ಕಾಗವಾಡ ಮತಕ್ಷೇತ್ರದ ಬ್ಯಾಡರಹಟ್ಟಿ ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು, ಆದರೆ ಯಾರು ಅತಿ ಹೆಚ್ಚು ಮತಗಳನ್ನು ಪಡೆಯುತ್ತಾರೋ ಅವರೇ ಗೆಲುವು ಸಾಧಿಸುತ್ತಾರೆ ಎಂದ ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕಾಗವಾಡ ಕ್ಷೇತ್ರದಿಂದ ನಾನು ನಿಶ್ಚಿತವಾಗಿಯೂ ಸ್ಪರ್ಧೆ ಮಾಡುವೆ ಮತ್ತು ನನ್ನ ಗೆಲುವು ಕೂಡ ನಿಶ್ಚಿತವಾಗಿದೆ ಎಂದರು.
ಡಿ ಸಿ ಸಿ ಚುನಾವಣೆ ಸ್ಪರ್ಧೆ ಮಾಡ್ತೀರಿ ಸರ್?
ಹಂಡ್ರೆಡ್ ಪರ್ಸೆಂಟ್ ನಾನು ಕಾಗವಾಡ ಮ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲೋದು ನೂರಕ್ಕೆ ನೂರರಷ್ಟು ಸತ್ಯ.
ಹಾಂ
ಆರಿಸಿ ಬರೋದು ನೂರಕ್ಕೂ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತದೆ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ ಇಪ್ಪತ್ನಾಲ್ಕು ಜನ ಪಂಚಾಯತಿ ನಮ್ಮ ಇವು P K P S ಇದಾವೆ, ಇಪ್ಪತ್ನಾಲ್ಕು ಇಪ್ಪತ್ತು ನಾಲ್ಕು ಜನ ನಿಲ್ಲಬಹುದು.
P K P.
ಮತ್ತು ಯಾರಿಗೂ ಬ್ಯಾಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಮ್ ಎಲ್ ಎಗೆ ಸಹಿತ ಒಂದು ನೂರು ಮಂದಿ ನಿಲ್ಬೋದು, ಎರಡು ಲಕ್ಷ ಜನ, ಅದರಲ್ಲಿ ಎರಡೂ ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರೆ ಅವರು, ಇಲ್ಲಂದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಯೆಲ್ಲ. ಇವರೆಲ್ಲ ನಿದಲ್ಲ, ಇವರೆಲ್ಲರೂ ನಾವು ಮಾಲಕರು, ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.
ಈ ವೇಳೆ ಧುರೀಣರಾದ ಬಸವರಾಜ್ ಪಾಟೀಲ್, ರಫೀಕ್ ಪಟೇಲ್, ಅಂಸಿದ್ ಮಂಗರೂಳ್, ಬಸವರಾಜ್ ಮಗ್ದುಂ, ಸಿದ್ದಾರೂಢ್ ನೇಮಗೌಡ್, ಶಿವಪುತ್ರ ನಾಯಿಕ್, ರಾಜು ಮರಡಿ, ಸೋಹಿತ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಬ್ಯಾಡರಹಟ್ಟಿಯಿಂದ ಬಸವರಾಜ್ ತಾರ್ದಾಳೆ.